ಈ ದೇಶವನ್ನು ಖಾಸಗಿ ಸಂಸ್ಥೆಗಳಿಗೆ ಮಾರಾಟ ಮಾಡತಕ್ಕಂಥ ವ್ಯವಸ್ಥಿತವಾಗಿರ್ತಕ್ಕಂಥ ಸಂಚು ನಡೀತಾ ಇದೆ. ಸಂವಿಧಾನ ಮೂಲೆಗುಂಪಾಗ್ತಾ ಇದೆ. ನಮ್ಮ ಸರ್ಕಾರ ಯಾವುದೇ ಒಂದು ಪ್ರಶಸ್ತಿ ಕೊಡಲಿ, ಅಲ್ಲಿ 30% ಈ ನೆಲದ ಮೂಲ ನಿವಾಸಿಗಳಿಗೆ ಮೀಸಲಿಡಬೇಕದು. ಈ ದೇಶದ ಹಕ್ಕುದಾರರು ಯಾರು, ನಿಜವಾದ ವಾರಸುದಾರರು ಯಾರು ಅಂದರೆ ಇಲ್ಲಿರ್ತಕ್ಕಂಥ ನೀವು ಮತ್ತು ಅಲ್ಲಿರ್ತಕ್ಕಂಥ ನೀವು. ದಲಿತರು ಒಬ್ಬ ಎಜುಕೇಟೆಡ್ ಒಬ್ಬ ದಲಿತ ಇನ್ನೊಬ್ಬ ಅನ್ಎಜುಕೇಟೆಡ್ ದಲಿತನ ಪರವಾಗಿ ನಾವು ಮಾತಾಡ್ತಾ ಇದ್ದರೆ ನಾವು ಕಲ್ತಕ್ಕಂಥ, ನಾವು ಬರೆದಕ್ಕಂಥ ಇದಕ್ಕೆ ಯಾವ ಬೆಲೆ ಇರಲ್ಲ. ದಲಿತರು ಉಳಿದ್ರೆ ಮಾತ್ರ ದೇಶ ಉಳಿಯುತ್ತೆ, ದಲಿತರಿಲ್ಲ ಅಂದರೆ ದೇಶ ಉಳಿಯಲ್ಲ. ಇವತ್ತು ಭಾಳ ಮುಖ್ಯವಾಗಿರ್ತಕ್ಕಂಥ ಪ್ರಶಸ್ತಿ ಪುರಸ್ಕೃತರು ಅಂದರೆ ಕೇವಲ ಮೈ ಮರೆಯೋದಲ್ಲ. ಇವತ್ತಿನ ಸಂದರ್ಭದಲ್ಲಿ ಸಂವಿಧಾನ ಹೋಗ್ತಾ ಇದೆ, ನೆಹರವರು ಹೋಗ್ತಾ ಇದ್ದಾರೆ, ಅಂಬೇಡ್ಕರ್ನ ನೇಪಥ್ಯಕ್ಕೆ ಸರಿಸ್ತಾ ಇದ್ದಾರೆ, ಗಾಂಧೀಜಿಯವ್ರನ್ನ ಕೇಳಂಗೆ ಇಲ್ಲ, ನರೇಂದ್ರ ಅಂತನ್ನ ಅದು ಜಿ ರಾಮ್ ಅಂತ ಏನೋ ಮಾಡ್ತಾ ಇದ್ದಾರೆ. ಆಮೇಲೆ ರಾಷ್ಟ್ರದ ಅನೇಕ ಮುಖ್ಯ ಖಾತೆಗಳನ್ನು, ಸಂಪತ್ತನ್ನು ಖಾಸಗಿಯವರಿಗೆ ವಹಿಸ್ತಾ ಇದ್ದಾರೆ. ಅಣು ವಿದ್ಯುತ್ತನ್ನು ಕೂಡ ಖಾಸಗಿಯವ್ರಿಗೆ ವಹಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಒಂದು ಈ ದೇಶವನ್ನು ಖಾಸಗಿ ಸಂಸ್ಥೆಗಳಿಗೆ ಮಾರಾಟ ಮಾಡತಕ್ಕಂಥ ವ್ಯವಸ್ಥಿತವಾಗಿರ್ತಕ್ಕಂಥ ಸಂಚು ನಡೀತಾ ಇದೆ. ಸಂವಿಧಾನ ಮೂಲೆಗುಂಪಾಗ್ತಾ ಇದೆ. ಇವೇನಾದರೂ ಮೂಲೆಗುಂಪಾಗಿ ಏನಾದರೂ ಮನು ವ್ಯಾಧಿಗಳು, ಮನುವಾದಿಗಳೇನಾದರೂ ಅಸ್ತಿತ್ವಕ್ಕೆ ಬಂದರೆ ನೀವ್ಯಾರು ಇಲ್ಲಿ ಕುಂದ್ರಕ್ಕೆ ಸಾಧ್ಯ ಇಲ್ಲ, ನಾವ್ಯಾರು ಇಲ್ಲಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಸಾಮಾಜಿಕ ಮತ್ತು ರಾಜಕೀಯ ಹೊಣೆಗಾರಿಕೆ ನಿಮ್ಮ ಮತ್ತು ನಮ್ಮ ಮೇಲಿದೆ, ಇದನ್ನು ಮರಿಬಾರ್ದು. ಮುಖ್ಯವಾಗಿ ಇನ್ನೊಂದು ವಿಶೇಷ ಅಂತಂದರೆ, ಸರ್ಕಾರ ಎಷ್ಟೋ ಪ್ರಶಸ್ತಿಗಳನ್ನ ಕೊಡ್ತಾ ಇದೆ, ಸರ್ಕಾರ ಎಷ್ಟೋ ಪ್ರಾಧಿಕಾರಗಳನ್ನ ಮಾಡ್ತಾ ಇದೆ. ಪ್ರತಿಯೊಂದು ಪ್ರಶಸ್ತಿ 30% ಈ ರಾಜ್ಯದಲ್ಲಿರ್ತಕ್ಕಂಥ, ಈ ದೇಶದಲ್ಲಿರ್ತಕ್ಕಂಥ ದಲಿತರಿಗೆ ಮೀಸಲಿಡಬೇಕು. ನೀವು ಪ್ರಾಧಿಕಾರ ಮಾಡಿದರೆ ಅಲ್ಲಿ ಇಬ್ಬರಾದರೂ ದಲಿತ ಸದಸ್ಯರಿರಬೇಕು, ಅಕಾಡೆಮಿಗಳಲ್ಲಿ ದಲಿತ ಸದಸ್ಯರಿರಬೇಕು. ನೀವು ಕೊಡ್ತಕ್ಕಂಥ ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ 30% ಭಾಗ ದಲಿತರಿಗೆ ಕೊಡಬೇಕು. ಅರ್ಹತೆ ಪ್ರಶ್ನೆ ಅಲ್ಲ. ನೀವೇನಾದರೂ ಮಹಾಭಾರತದಲ್ಲಿ ಒಂದು ಘಟನೆ ಬರುತ್ತೆ, ಅದೇನೆಂದರೆ ಅರ್ಜುನ ಕೃಷ್ಣನ ರಥವ, ಕರ್ಣನ ರಥವನ್ನು ಒಂದು ಇಂಚು ಹೊಡಿತಾನೆ, ಒಂದು ಅರ್ಧಡಿ ದೂರಕ್ಕೆ ಸರಿದಾಗ ಅಲ್ಲ, ಕರ್ಣ ಅರ್ಜುನನ ರಥವನ್ನು ಬಾಣ ಬಿಟ್ಟು ಒಂದು ಅಡಿ ಹಿಂದಕ್ಕೆ ಸರಿಸಿದಾಗ ಕೃಷ್ಣ ಶಬ್ಬಾಷ್ ಕರ್ಣ ಅಂತ ಕರೀತಾನೆ. ಇವನೊಂದು 100 ಮೈಲು ದೂರಕ್ಕೆ ಹೊಡೆದಾಗ ಅವನು ಶಬ್ಬಾಷ್ ಅನ್ನಲ್ಲ. ಅವಾಗ ಏನು ಹೇಳ್ತಾನೆ, ಯಾಕಪ್ಪ ನನ್ನ ಸಾರಥಿಯಾಗಿ ನನ್ನನ್ನೇ ಶತ್ರುವಿನೆದುರು ಅವಹೇಳನ ಮಾಡ್ತಾ ಇದೆಯಲ್ಲ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾನೆ, ಅರ್ಜುನನ ರಥದಲ್ಲಿ ನಾನಿದ್ದೀನಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನು ನನ್ನ ಹೃದಯದಲ್ಲಿ ಇಟ್ಕೊಂಡಿರ್ತಕ್ಕಂಥ ಸಾರಥಿ ನಾನು. ಅಷ್ಟ ದಿಕ್ಪಾಲಕರು ನಿನ್ನ ರಥದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಂಥ ಬಲಿಷ್ಠವಾಗಿರ್ತಕ್ಕಂಥ ರಥವನ್ನು ಒಂದು ಇಂಚು ಸರಿಸಿದ್ದೈತಲ್ಲ, ಅದು ಬಹಳ ದೊಡ್ಡ ಪರಾಕ್ರಮ. ಇಲ್ಲಿರ್ತಕ್ಕಂಥವ್ರು ಏನು ಬರ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬರ್ದಾರೆ ಅನ್ನೋದೇ ಇಂಪಾರ್ಟೆಂಟ್. ಕನ್ನಡದಲ್ಲಿ ಬರ್ದಾರೆ ಅನ್ನೋದೇ ಇಂಪಾರ್ಟೆಂಟ್. ಈ ನೆಲದ ನೋವುಗಳನ್ನು ತಮ್ಮ ಬರಹಗಳಲ್ಲಿ ಸ್ಪಂದಿಸಿದಾರೆ ಅನ್ನೋದೇ ಇಂಪಾರ್ಟೆಂಟ್. ಅದು ಹೇಗೆ ಬರ್ತಾರೆ, ಜಯಂತ ಕಾಯ್ಕಿಣಿ ಹೆಂಗೆ ಬರ್ದಾರ ಅಲ್ವಾ? ಈ ಉಪದ್ರವಿಗಳು ಅಂತ ಕರಿತೀವಿ ನಾವು, ಉಪದ್ರವಿ ಸಾಹಿತಿಗಳು ಇಲ್ಲಿಲ್ಲದೆ ಎಲ್ಲರೂ ವ್ಯವಸ್ಥೆಗೆ ಉಪದ್ರವ ನೀಡ್ತಕ್ಕಂಥ, ಪ್ರಶ್ನಿಸ್ತಕ್ಕಂಥ ಎಲ್ಲರೂ ಕೂಡ ಈ ನೆಲದ ಶ್ರೇಷ್ಠ ಕೊಡುಗೆಗಳಂತ ನಾನು ಭಾವಿಸಿದ್ದೀನಿ. ಆದ ಕಾರಣ ನಿರುಪದ್ರವಿ ಸಾಹಿತಿಗಳಿಗಿನ್ನ ನಮ್ಮನ್ನು ಹೋಲ್ಸೋಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ಯಾವಾಗಲೂ ನಮಗೆ ನಾವೇ ಗ್ರೇಟ್. ಇಲ್ಲಿರ್ತಕ್ಕಂಥ ಈಗೇನು ಪ್ರಶಸ್ತಿ ಕೊಟ್ಟಿದ್ದಾರೆ, ಇದು ಎಲ್ಲ ಪ್ರಶಸ್ತಿಗಳಿಗಿಂತ ಭಾಳ ದೊಡ್ಡದು ಅಂತ ತಿಳ್ಕೊಂಡಿದ್ದೀನಿ. ಆದ ಕಾರಣ ನಮ್ಮ ಸರ್ಕಾರ ಯಾವುದೇ ಒಂದು ಪ್ರಶಸ್ತಿ ಕೊಡಲಿ, ಅಲ್ಲಿ 30% ಈ ನೆಲದ ಮೂಲ ನಿವಾಸಿಗಳಿಗೆ ಮೀಸಲಿಡಬೇಕದು. ಈ ದೇಶದ ಹಕ್ಕುದಾರರು ಯಾರು, ನಿಜವಾದ ವಾರಸುದಾರರು ಯಾರು ಅಂದರೆ ಇಲ್ಲಿರ್ತಕ್ಕಂಥ ನೀವು ಮತ್ತು ಅಲ್ಲಿರ್ತಕ್ಕಂಥ ನೀವು. ನಾವು ಮೂಲ ನಿವಾಸಿಗಳು. ನೀವೇನಾದರೂ ಟೋನಿ ಜೋಸೆಫ್ ಅವರ ಅರ್ಲಿ ಇಂಡಿಯನ್ಸ್ ಅಂತಕ್ಕಂಥ ಪುಸ್ತಕವನ್ನು ಓದಿದರೆ ಶುದ್ಧ ಪರಿಶುದ್ಧ ಅನ್ನೋ ವ್ಯಕ್ತಿ ಇಲ್ಲ. ಇವತ್ತೇನು ಸೋಕಾಲ್ಡ್ ಏನು ಹೇಳ್ತಾ ಇದ್ದಾರಲ್ಲ, ಮೊನ್ನೆ ಪ್ರಕಾಶ್ ರೈ ಒಂದು ಮಾತು ಹೇಳಿದರು ಗುಲ್ಬರ್ಗದಲ್ಲಿ, ನಮಗೆ ಕಮಲ ಮುಖ್ಯ ಅಲ್ಲ, ಕಮಲದ ಕೆಳಗಡೆ ಇರ್ತಕ್ಕಂಥ ಒಂದು ಬ್ರಹ್ಮ ರಾಕ್ಷಸ RSS ಬಹಳ ಅಪಾಯಕಾರಿಯಾಗಿರ್ತಕ್ಕಂಥದ್ದು, ಅದರ ವಿರುದ್ಧ ನಾವು ಹೋರಾಡಬೇಕು ಲೇಖಕರು. ಕಾರಣ ಬಹಳ ಅಪಾಯಕಾರಿ ಸ್ಥಿತಿಯಲ್ಲಿ, ಉಸಿರುಗಟ್ಟುವ ಸ್ಥಿತಿಯಲ್ಲಿ ನಮ್ಮ ಸಮಾಜ ಇದೆ, ನಮ್ಮ ದಲಿತ ಸಂವೇದನೆಗಳಿವೆ. ಇದನ್ನು ರಕ್ಷಣೆ ಮಾಡ್ತಕ್ಕಂಥ ಹೊಣೆ ಎಲ್ಲರದ್ದು ಇದು. ಯಾಕಂದರೆ ನಾವು ಭಾಳ ಸೈಲೆಂಟ್ ಆಗಿರ್ತೀವಿ. ಹಿಂದೆ ಕೋಲಾರದಲ್ಲಿ ಒಬ್ಬ ದಲಿತನ ಮೇಲೆ ಏನಾದರೂ ಹಲ್ಲೆ ನಡೆದಾಗ ಇಡೀ ರಾಜ್ಯದ ಎಲ್ಲ ಪ್ರಗತಿಪರ ಲೇಖಕರು ಬೀದಿಗೆ ಬಂದರು. ಇವತ್ತು ಅನೇಕ ಕಡೆಗೆ ಲೇಖಕರ ಮೇಲೆ ದೈಹಿಕವಾಗಿ ಹಲ್ಲೆ ನಡೀತಾ ಇದೆ, ಮಹಿಳೆಯರ ಮಾನಭಂಗ ಆಗ್ತಾ ಇದೆ. ದಲಿತರು ಮುಟ್ಟಿದ ನಾಡು ಅಧಿಕಾರದಲ್ಲಿರ್ತಕ್ಕಂಥವ್ರು ಕೂಡ, ಮಿನಿಸ್ಟ್ರು ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದರೆ, ಯಾವುದ್ರಲ್ಲಿ ಕುರ್ಚಿಯಲ್ಲಿ ಕೂತು ಕೆಳಗಿಳಿದು ಬಂದರೆ ಆ ಕುರ್ಚಿಯನ್ನು ಶುಚಿಗೊಳಿಸ್ತಕ್ಕಂಥ ಜಗದ್ಗುರುಗಳ ಪಾದೋದಕದಿಂದ ಶುಚಿಗೊಳಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಇದ್ರ ಬಗ್ಗೆ ನಾವ್ಯಾರು ದನಿ ಎತ್ತಲ್ಲ. ಇದು ಬಹಳ ಅಪಾಯಕಾರಿ ಸ್ಥಿತಿ ಸೂರ್ಯಕಾಂತ್, ಇದು ಬಹಳ ಉಸಿರುಗಟ್ಟುವ ಸ್ಥಿತಿ. ನಗ ಸ್ಥಿತಿಯಲ್ಲಿಲ್ಲ ನಾವು, ಚಪ್ಪಾಳೆ ತಟ್ಟೋ ಸ್ಥಿತಿಯಲ್ಲಿಲ್ಲ. ಬದ್ಧ ಭ್ರುಕುಟಿಗಳಾಗದೇ ಇದ್ದರೆ, ಈ ವ್ಯವಸ್ಥೆಯನ್ನು ಸರಿಪಡಿಸ್ತಾ ಇದ್ದರೆ, ಇದು 10 ವರ್ಷದಲ್ಲಿ ನಮ್ಮ ಸಂವಿಧಾನ ನಮ್ಮ ಕೆಳಗೆ, ನಮ್ಮ ಕೈಯಲ್ಲಿರಲ್ಲ. ಸುಪ್ರೀಂ ಕೋರ್ಟ್ ಕೂಡ, ಕೋರ್ಟ್ಗಳು ಕೂಡ ಅದಕ್ಕೆ ಹೋಗ್ತಾ ಇದ್ದಾವೆ ಅಲ್ವಾ? ಇದು ಬಹಳ ಇಂಥ ಸನ್ನಿವೇಶದಲ್ಲಿ ನಮ್ಮ ಮೇಲಿರ್ತಕ್ಕಂಥ ಸಾಮಾಜಿಕ ಹೊಣೆಗಾರಿಕೆಯನ್ನು ನಾವು ಅರ್ಥ ಮಾಡಿಕೊಳ್ಳದೇ ಇದ್ದರೆ ನಾವು ತೆಗೆದುಕೊಂಥ ಪ್ರಶಸ್ತಿಗಳಿಗೆ ಯಾವ ಅರ್ಥ ಇರಲ್ಲ. ಅದನ್ನು ದಯವಿಟ್ಟು ನಾವೆಲ್ಲ ಕೇವಲ ಒಂದು ಪ್ರಶಸ್ತಿ ಪಡೆದಿಲ್ಲ, ದೊಡ್ಡ ಮನೆಯವರಿದ್ದಾರೆ, ಬಿಜಾಪುರದಿಂದ ಭಾಳ ಹೋರಾಟಗಾರರಿದ್ದಾರೆ. ಇಲ್ಲಿ ಕೇವಲ ನಾವು ಭಾಳ ಸಂತೋಷದಿಂದ ಸುಖವಾಗಿರೋಕ್ಕಲ್ಲ, ಈ ಸುಖವಾಗಿರೋಕ್ಕೆ ಸಾಧ್ಯನೇ ಇಲ್ಲ ಈ ಸಮಾಜದಲ್ಲಿ. ಏನಾದರೂ ಸಮಥಿಂಗ್ ಯೋಚನೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ನಮ್ಮ ಈ ತಳ ಸಮುದಾಯದ ಇವೇನು ನಮ್ಮ ಆಶಯಗಳಿವೆ ಅದನ್ನು ಸಾಂಕ್ರಾಮಿಕಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾವೆಲ್ಲ ಎಜುಕೇಟ್ ಮಾಡಬೇಕು. ನಮ್ಮ ದಲಿತರು, ಒಬ್ಬ ಎಜುಕೇಟೆಡ್ ಒಬ್ಬ ದಲಿತ ಇನ್ನೊಬ್ಬ ಅನ್ಎಜುಕೇಟೆಡ್ ದಲಿತನ ಪರವಾಗಿ ನಾವು ಮಾತಾಡ್ತಾ ಇದ್ದರೆ ನಾವು ಕಲ್ತಕ್ಕಂಥ, ನಾವು ಬರೆದಕ್ಕಂಥ ಇದಕ್ಕೆ ಯಾವ ಬೆಲೆ ಇರಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇವತ್ತಿನೇ ಅನೇಕ 3-4 ಗೋಷ್ಠಿಗಳು ನಡೀತಾ ಇದ್ದಾವೆ, ಆದ್ದರಿಂದ ನಾನು ಹೆಚ್ಚಿಗೆ ಮಾತಾಡೋಕೆ ಆಗ್ತಾ ಇಲ್ಲ. ಅದ ಕಾರಣ ಇವತ್ತು ಸಾಯಂಕಾಲ 6 ಗಂಟೆಗೆ ಸಿದ್ದರಾಮ ಜಂಬಲದಿನ್ನಿಯವರ ಜನ್ಮ ಇದು ನಡೀತಾ ಇದೆ, ಸಂಗೀತೋತ್ಸವ ನಡೀತಾ ಇದೆ. ಆ 6 ಗಂಟೆ ಒಳಗೆ ಎಲ್ಲವೂ ಮಾಡಬೇಕಿಲ್ಲ. ಆದ್ದರಿಂದ ಭಾಳ ಎಚ್ಚರಿಕೆಯಿಂದ ನಾವು ಹೆಜ್ಜೆಡಬೇಕಾಗಿದೆ ವರ್ತಮಾನ ಸಂದರ್ಭದಲ್ಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎಲ್ಲ ಮಹನೀಯರನ್ನ ಗೌರವಿಸ್ತಕ್ಕಂಥ ಅವಕಾಶ ಮಾಡಿಕೊಟ್ಟಕ್ಕಂಥ ಅರ್ಜುನ್ ಗೊಳಸಂಗಿ ಅವ್ರ ಮಗನ ಕಳ್ಕೊಂಡಿದ್ದಾರೆ. ಅದು ಭಾಳ ನೋವಿನ ವಿಷಯ. ಇಂಥ ನೋವಿನ ಗಳಿಗೆಯಲ್ಲಿ ಒಂದು ಸಮ್ಮೇಳನವನ್ನು ಮಾಡಿದ್ದಾರೆ. ಅದು ಭಾಳ ಈಸ್ ದೊಡ್ಡ ಆರ್ಗನೈಸರ್, ದೊಡ್ಡ ಸಂಘಟಕ ನಮ್ಮ ಅರ್ಜುನ್ ಗೊಳಸಂಗಿ. ನಾನು ಅವರು ಮನೆಗೆ ಹೋಗಿ ಮಾತಾಡಿದೆ. ಆಮೇಲೆ ಯಾರು ಅವ್ರು ರೀ ಬಂದರೆ ಅವ್ರು ಕರೆದರನ್ನೋದೇ ದೊಡ್ಡ ವಿಷಯ. ಒಬ್ಬ ದಲಿತರ ನಡುವೆ ನಾವು ಬಂದು ನಿಂತ್ಕೊಳ್ಳೋದೇ ನಮಗೆ ಸಂದಂಥ ಬಹು ದೊಡ್ಡ ಗೌರವ ಅದು. ಅವ್ರು ಮತ್ತೆ ಕೇಳ್ತಾರೆ, ಅವ್ರು ಬಂದ್ರೆ ಇಲ್ಲ, ಅವ್ರು ರೀ ದಯವಿಟ್ಟು ಅವ್ರಿಗೆ ಫೋನ್ ಮಾಡಿ ಹೇಳ್ರಿ, ಬರೋಕ್ಕೆ ಹೇಳ್ರಿ. ರೇ ಮರ್ಯಾದೆಯಿಂದ ಬರ್ಬೇಕ್ರಿ. ನಮ್ಮ ನವರಂಧ್ರಗಳ ಮುಚ್ಚಿಕೊಂಡು ನಮ್ಮ ದಲಿತ ಎಲ್ಲಿ ದಲಿತರ ಬಗ್ಗೆ ಏನು ಕೆಲಸ ನಡೀತಾ ಇದೆ ಅಲ್ಲಿ ನಾವೆಲ್ಲರೂ ಹಾಜರಿರ್ಬೇಕಷ್ಟೆ. ದಲಿತರು ಉಳಿದ್ರೆ ಮಾತ್ರ ದೇಶ ಉಳಿಯುತ್ತೆ, ದಲಿತರಿಲ್ಲ ಅಂದರೆ ದೇಶ ಉಳಿಯಲ್ಲ.
ಮತ್ತೆ ನೀವೇನಾದರೂ ಮನುವನ್ನು ಮತ್ತೆ ಕಸ ಬೆಳೆಯಕ್ಕೆ ಹೋಗ್ತೀವಿ, ಮತ್ತೆ ನಾವು ಭಾಳ ನಿರ್ಗತಿಕ ಸ್ಥಿತಿ ತಲುಪ್ತದೆ ನಮ್ಮ ಸ್ಥಳ ಸಮುದಾಯ. ಇದು ಭಾಳ ಅಪಾಯಕಾರಿ ಸನ್ನಿವೇಶದಲ್ಲಿ ನಾವಿರೋದ್ರಿಂದ ಸಾಮಾಜಿಕ ಎಚ್ಚರವನ್ನು ಕಳ್ಕಬಾರ್ದನ್ನೋ ಮಾತನ್ನು ಹೇಳ್ತಾ ನಾನು ಗೌರವಿಸಿದ ಎಲ್ಲ ಮಹನೀಯರಿಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.